ಏನು ಮಾಡೋದು Pragya? Craft. Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ. ಇವತ್ತು ನಮ್ಮನೇಲಿ ಏನು ಬ್ರೇಕ್ಫಾಸ್ಟ್ ಅಂದರೆ ಸೌತೆಕಾಯಿ ದೋಸೆ. ಮಂಗಳೂರು ಸೌತೆಕಾಯಿ ಬರುತ್ತಲ್ಲ, ಅದರ ದೋಸೆ ಮಾಡಿದ್ದು. ನಮ್ಮನೇಲೇ ಆಗಿರೋದು ಸೌತೆಕಾಯಿ. ಹಾಗಾಗಿ ದೋಸೆ ಸಾಂಬಾರು ಎಲ್ಲ ಮಾಡಿ ಖಾಲಿ ಮಾಡೋದು. ಹೊರಗಡೆ ನಾವು ಅಂಗಡಿಗೆಲ್ಲ ಕೊಡೋಕ್ಕೆ ಹೋಗಲ್ಲ, ನಮ್ಮನೆಯಲ್ಲೇ ಬೆಳೆದಿದ್ದಲ್ಲ, ಏನು ಕೆಮಿಕಲ್ ಹಾಕದೆ ಹಟ್ಟಿ ಗೊಬ್ಬರ ಹಾಕಿ ಬೆಳೆದಿರೋದು. ಪ್ರಾಗ್ಯ ನೋಡಿ ಬೆಳಗ್ಗೆ ಬೆಳಗ್ಗೆ ಎದ್ದೇಳೋದು, ತಿಂಡಿ ತಿನ್ನೋದು, ಚೌಲಿ ಹಾಕ್ಕೊಂಡು ಒಂದು ಹತ್ತು ಸಲ ಕನ್ನಡಿ ಮುಂದೆ ಹೋಗಿ ಬರೋದು, ಉದ್ದ ಜಡೆ ಅಂತ ಅವಳಿಗೆ. ಇವಾಗ ಟೀ ಕೂಡ ಇಟ್ಟಿದ್ದೀನಿ, ಟೀ ಕುಡಿದು ಮತ್ತೆ ನಮ್ಮದು ಕೆಲಸ ಶುರು. ಟೀ ಆಯಿತು, ತಿಂಡಿ ಸಹ ತಿಂದಾಯಿತು, ಕಿಚನೆಲ್ಲ ಕ್ಲೀನ್ ಮಾಡಿ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿದರೆ ಕಿಚನಿದು ಕೆಲಸ ಒಂದು ಮುಗೀತದೆ. ಹಾಗೆ ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ, ಹಾಗಾಗಿ ವಿಡಿಯೋನ ಶುರು ಮಾಡಿದ್ದೀನಿ. ಏನು ಮಾಡೋದು ಪ್ರಾಗ್ಯ? ಕ್ರಾಫ್ಟು. ತಿಂಡಿ ತಿಂದ್ಯಾ? ಏನು ತಿಂದೆ ತಿಂಡಿ?
ದೋಸೆ.
ಎಷ್ಟು ದೋಸೆ ತಿಂದೆ?
ಎರಡು ದೋಸೆ.
ಎರಡು? ಯಾರು ಹೇಳಿದೆ ಎರಡು ತಿಂದೆ ಅಂತ? ಯಾರು ಹೇಳಿದ್ದು ಎರಡು ತಿಂದೆ ಅಂತ?
ಒಂದೀಗಷ್ಟೇ ತಿಂದೆ,
ಹಾಂ, ಬೆಳಗ್ಗೆ
ಬೆಳಗ್ಗೆ ಒಂದು ತಿಂದೆ,
ಒಂದು ತಿಂದೆ. ಸತ್ಯ ಹೇಳು, ಒಂದು ತಿಂದ್ಯಾ ಎಷ್ಟು ತಿಂದೆ ಹೇಳು?
ಒಂದು ತಿಂದೆ,
ಸುಳ್ಳು.
ಆ ಎರಡು, ಒಂದೇ.
ಆ ಸುಳ್ಳು ಹೇಳೋದು. ಅರ್ಧ ತಿಂದ ಅರ್ಧ ದನಕ್ಕೆ ಹಾಕಿ ಬಂದಿದ್ಯಾ, ಯಾರಿಗೂ ಗೊತ್ತಾಗ್ದೇನೆ. ಈಗ ಕೇಳಿದ್ರೆ ಎರಡು ತಿಂದಿದ್ದೀನಿ ಅನ್ನೋದು ಸುಳ್ಳು ಹೇಳೋದು. ಒಂದು ಇಡ್ಲಿ ತಿಂದರೆ ಎರಡು ಇಡ್ಲಿ ತಿಂದಿದ್ಯಾ ನಾನು.
ಒಂದು ಪುಂಡಿ ತಿಂದ್ರೆ
ನಿನ್ನ ಹೆಸರು ಚೇಂಜ್ ಮಾಡ್ಬೇಕಿನ್ನು, ಏನು ಹೇಳು? ಏನಂತ ಹೆಸರಿಡ್ಬೇಕು?
ಸುಮ್ಮನೆ
ಬೇಗ ಇಡಲ್ಲಿ.
ಇಲ್ಲ ಇಲ್ಲ, ಒಂದು ಸ್ವಲ್ಪ ಫ್ಯಾಷನ್ ಆಗಿ.
ಸುಳ್ಳು ಪ್ರಾಗ್ಯ ಅಂತ ಹೆಸರಿಡ್ಬೇಕು. ಪ್ರಾಗ್ಯ ಬದಲಿ ಸುಳ್ಬುರ್ಕಿ, ಸುಳ್ಬುರ್ಕಿ ಪ್ರಾಗ್ಯ. ನಮ್ಮ ರಾಧಾ ನೋಡಿ, ರಾಧಾ ಈಗ ಫುಲ್ ಏಕಾಂಗಿ ಆಗಿ ಹೋಗ್ಬಿಟ್ಟಿದ್ದಾಳೆ. ಯಾಕಂದರೆ ಅವರ ಅಮ್ಮ ಮನೆ ಬಿಟ್ಟು ಓಡಿ ಹೋಗಿದೆ, ಅದು ಮನೆಗೆ ಬರಲ್ಲ ದನ. ಹಾಗಾಗಿ ರಾಧಾ ಒಬ್ಬಳೇ ಇವಾಗ ಏಕಾಂಗಿಯಾಗಿ ತಿರುಗಾಡ್ತಾ ಇದ್ದಾಳೆ. ಫೋಟೋಲ್ ನೋಡಿ, ಕಲರ್ಫುಲ್ ಹೂವಾಗಿದೆ, ವೈಟ್ ಕಲರ್ ಮತ್ತು ಯೆಲ್ಲೋ ಕಲರ್, ಪಿಂಕ್ ಕಲರ್, ಸುಮಾರು ಹೂವಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕರಿಯಮ್ಮ, ಇವತ್ತು ನೆನಪಾಯ್ತಾ ನಿನ್ನ ಮಗಳ ಇದ್ದಾಳಂತ? ಎಷ್ಟು ದಿವಸ ನೆನಪಿಲ್ಲ ಇರ್ಬೇಕಲ್ಲ? ಆ ಎಲ್ಲೋಗಿದ್ದೆ ಮಗಳನ್ ಬಿಟ್ಟು? ಎಲ್ಲೋಗಿದ್ದೆ?
ಈಗ ಅವನು ಓಡಿಸಾಯ್ತು. ಈಗ ಯಾರಾಡ್ತಾರೆ ಈ ಮೈದಾನದಲ್ಲಿ? ಹಾಗಾದ್ರೆ ಬನ್ನಿ ಆಡೋಣ.
ಪ್ರಾಗ್ಯನಿಗೆ ಆಟ ಆಡಿ ಆಡಿ ಸುಸ್ತಾಯಿತು, ಬೋರ್ ಆಗ್ತದೆ. ಒಬ್ಬಳೇ ಅಲ್ಲ, ಸ್ವಲ್ಪ ಆಟ ಆಡ್ತಾಳೆ, ಆಮೇಲೆ ಬೋರ್ ಆಗ್ತದೆ. ಸಂಜೆ ಟೈಮಲ್ಲಿ ನಾನೊಂದು ಹೇರ್ ಪ್ಯಾಕ್ ಹಾಕ್ಕೊಳ್ಳುವ ಅಂತ ಅಂದ್ಕೊಂಡೆ. ಕೂದಲೆಲ್ಲ ತುಂಬಾ ಏನು ಹೇಳೋದು, ಸ್ಮೂತಾಗಿಲ್ಲ, ರಫ್ ಆಗಿತ್ತು. ಮತ್ತು ಸ್ವಲ್ಪ ನನಗೆ ತಲೆಯೆಲ್ಲ ಉರಿ ಬರ್ತಾಯಿತ್ತು. ಹಾಗೆ ದಾಸವಾಳ ಸೊಪ್ಪಿದು ಒಂದು ಪ್ಯಾಕ್ ಮಾಡಿ ಹಾಕ್ಕೊಳ್ಳುವ ಅಂಥೇಳಿ ತೊಗೊಂಡಿದ್ದೀನಿ. ದಾಸವಾಳ ಸೊಪ್ಪು ಮತ್ತು ಮತ್ತಿ ಸೊಪ್ಪು ಎರಡು ಹಾಕಿದ್ದೀನಿ ನೋಡಿ. ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನಾನು ಜಾಸ್ತಿ ಹೊತ್ತು ಬಿಟ್ಕೊಳ್ಳಲ್ಲ, ಒನ್ ಅವರ್ ಹಾಗೆ ಬಿಡ್ತೀನಿ ತಲೆಯಲ್ಲಿ. ಸಂಜೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಮಳೆ ಶುರುವಾಯಿತು, ಗುಡುಗು ಮಳೆ. ಖುಷಿ ಆಯಿತು, ಯಾಕಂದರೆ ಈ ಬಿಸಿಲು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ಮಳೆ ಬಂದರೆ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ, ವೆದರೆಲ್ಲ ಕೂಲ್ ಆಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು. ಏನು ತಿನ್ನೋದು? ಹಾಂ, ಎಂತ ತಿನ್ನೋದಾ? ಹಪ್ಪಳ. ಇವಾಗಂತೂ ಜೋರಾಗಿ ಮಳೆ ಬಂತು. ಪ್ರಾಗ್ಯ ನೋಡಿ ಹಪ್ಪಳ ಸುಟ್ಕೊ ಬಂದು ಕೊಟ್ಟಿದ್ದ ಅಜ್ಜಿ, ಅದನ್ನು ತಿಂದ್ಕೊಂಡು ಮಲ್ಕೊಂಡು ಮಳೆನ ನೋಡ್ತಾ ಇದ್ದಾಳೆ. ಒಳ್ಳೆ ವೆದರ್ ಫುಲ್ಲು ಕೂಲ್ ಆಯಿತು. ಸೆಕೆಗೆ ಸಾಕಾಗಿ ಹೋಗಿತ್ತು, ಮಳೆ ಯಾವಾಗ ಬರ್ತದಂತ ನಾವು ಕಾಯ್ತಾ ಇದ್ವಿ. ಒಳ್ಳೆ ಹುಡುಗಿ ಆಗಿದ್ದಾಳೆ ಅಂದ್ರೆ ಈಗ ಅಜ್ಜಿ ಮನೆಗೆ ಬಂದಮೇಲೆ ತಿಂಡಿ ಎಲ್ಲ ಅವಳೇ ತಿನ್ನೋದು ಅಲ್ಲ ಮೊನ್ನೆ?
ಕಳ್ಳ.
ಕಳ್ಳ? ನೀ ಕಳ್ಳನಾ?
ಅದಕ್ಕೆ ಕಳ್ಳದ ಬ್ಯಾಚ್ ಇದೆ.
ಓ, ಅದಕ್ಕೆ ಕಳ್ಳದ ಬ್ಯಾಚ್ ಬರ್ಬಾರ್ದು, ಬ್ಯಾಚ್ ಬರ್ಬೇಕಾಗಿತ್ತು. ಸುಳ್ಳು, ಸುಳ್ಳಿ ಅಂತ, ಸುಳ್ಳು ಬುರ್ಕಿ, ಸುಳ್ಳು ಬರ್ಕಿ.
ಹಲಸಿನ ಹಣ್ಣಿದೆ, ಮಾವಿನ ಹಣ್ಣಿದೆ, ಯಾವ ಹಣ್ಣನ್ನು ನಂಗೆ ತಿನ್ನೋಕ್ಕಾಗ್ತಾಯಿಲ್ಲ, ಯಾಕಂದರೆ ಕೋಲ್ಡ್ ಆಗಿರೋದ್ರಿಂದ. ಪಪ್ಪಾಯ ಒಂದು ತಿನ್ಬೋದು ಅಂತೇಳಿ ಪಪ್ಪಾಯ ತಗೊಬಂದು ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಪಪ್ಪಾಯ ತುಂಬ ಆರೋಗ್ಯಕ್ಕೆ ಒಳ್ಳೇದು ಕೂಡ. ನಮ್ಮ ಮನೇಲೇ ಆಗಿರೋದು, ಅಪ್ಪ ಮೊನ್ನೆ ಒಂದು ಮೂರು ತೆಗೆದಿಟ್ಟಿದ್ರು. ಹಾಗಾಗಿ ಇವಾಗ ಕಟ್ ಮಾಡಿ ಎಲ್ಲರೂ ಸೇರಿ ತಿನ್ನುವ ಅಂತ. ಅಮ್ಮ ಇಲ್ಲ, ನಾವೇ ಮೂರು ಜನ ಇರೋದು. ತಡಿಯ ತಡಿಯ.
Masala, masala. This uh, grow in our
How is this? ತಿಂದು ಫಸ್ಟೇ ಹೇಳ್ಬೇಕು, ಬಾಯಿಗೆ ಹಾಕಿಲ್ಲ ಇವಾಗಲೇ ಹೇಳ್ತಾನೆ. ಹೇಗಿದೆ? ನೋ, ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ ಅಲ್ಲ,
tonight.
ಬರೀ ನಾಟಕ. ಅಜ್ಜಂಕುಲ್ ಒಳ್ಳೆ ಉಂಟಾ?
Um,
ಮನೇಲಿ ಆಗಿದ್ದು fresh, no chemical, fresh
no color, no chemical.
papaya. ಇನ್ನೂ ಎರಡಿದೆ ಅಲ್ಲ ಮಗ? ಹಿಂಗೆ ನಿನಗೆ ದುಡ್ಡು ಕೊಟ್ಟು ತಪ್ಪಿ ಮತ್ತೆ ಐಸ್ ಕ್ರೀಮ್ ಬರಲಿಲ್ಲ ಅಂದ್ರೂ ನಾನೇ ಎಳಸ್ಕೋಬೇಕು. ದುಡ್ಡು ಕೊಡೋದಲ್ದೆ ಐಸ್ ಕ್ರೀಮ್ ಬರಲಿಲ್ಲ ಅಂದ್ರೂ ನಮಗೆ ತಲೆನೋವು. ಬಂದು ಒಂದು ಕೊಡಿಸಿದ್ರೆ ಎರಡು ಬೇಕಂತ, ಎಲ್ಲದು ನಮಗೆ ತಲೆನೋವು. ಒಂದು ದಿವಸ ಐಸ್ ಕ್ರೀಮ್ ತಿನ್ನಲಿಲ್ಲ ಅಂದರೆ ಏನಾಗುತ್ತೆ?
ನನಗೆ ಐಸ್ ಕ್ರೀಮ್ ಬೇಕು.
ಏನ
ನನಗೆ ಐಸ್ ಕ್ರೀಮ್ ಬೇಕು.
ನೆಕ್ಸ್ಟ್ ಸಂಡೇ ಬರುತ್ತೆ.
ನೆಕ್ಸ್ಟ್ ಸಂಡೇ ಇಲ್ಲ, ಫುಲ್ ಸಂಡೇ ಇಲ್ಲ, ಇವತ್ತೇ ನಂಗೆ ಬೇಕು.
ಆ
ಅಂಗಡಿಯಿಂದ ತರಿಸ್ಕೊಡ್ಬೇಕು.
ಸಂಜೆ ಅಮ್ಮ ಬಂದಮೇಲೆ ಮೀನು ತೊಗೊಂಡು ಬಂದ್ವಿ. ಈ ಮೀನು ತಿಂದೆ ನಾನು ತುಂಬಾ ಟೈಮ್ ಆಯಿತು ಅಂತ ಹೇಳ್ಬೋದು. ನಮ್ಮ ಕಡೆ ಇದಕ್ಕೇನೋ ಕೊಂತಿ ಮೀನ ಏನೋ ಅಂತ ಕರೀತಾರೆ. ಇದರಲ್ಲಿ ಮುಳ್ಳು ಜಾಸ್ತಿ ಇರಲ್ಲ, ಮಾಂಸನೇ ಇರುತ್ತೆ. ಹಾಗೇ ಇವತ್ತು ಇದನ್ನೊಂದು ಟೇಸ್ಟ್ ಮಾಡುವ ಅಂತ ತೊಗೊಂಡ್ವಿ. ಬಂಗುಡೆ ಮತ್ತು ಭೂತ ಇತ್ತಷ್ಟೇ. ಹಾಗೆ ಈಗ ಇವಾಗ ಅಮ್ಮ ಮೀನೆಲ್ಲ ಕಟ್ ಮಾಡಿದರು. ಅಮ್ಮ ತುಂಬ ಚೆನ್ನಾಗಿ ಸಾರು ಮಾಡ್ತಾರೆ, ನಂಗೆ ತುಂಬ ಇಷ್ಟ ಅಮ್ಮ ಮಾಡೋ ಮೀನು ಸಾರು. ಹಾಗೆ ನಮ್ಮದು ಊಟ ಎಲ್ಲ ಆಯಿತು. ನೈಟ್ ಪ್ರಾಗ್ಯನ್ ನೋಡಿ ಟಿ ವಿ ನೋಡೋದು, ಡ್ಯಾನ್ಸ್ ಎಲ್ಲ ಆಗ್ತಾ ಉಂಟು. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಹೇಗಾಯ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಎಲ್ಲರಿಗೂ.